ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ಒಂದು ಕಲ್ಯಾಣ ಕರ್ನಾಟಕದ ನಡೆದಾಡುವ ದೇವರು ಹಾಗೂ ಅಭಿನವ ಸಿದ್ಧಲಿಂಗ ಎಂದೇ ಹೆಸರು ಪಡೆದಂಥ ಹಾಗೂ ಅಭಿನವ ಅಭಿನವ ಸ್ವಾಮಿ ವಿವೇಕಾನಂದರ ಎಂದೇ ಪ್ರಖ್ಯಾತಿಯನ್ನು ಪಡೆದಂಥ ಮುಗುಳ್ನಗಾವಿಯ ಒಡೆಯರ ಒಂದು ನಲವತ್ತೆಂಟನೇ ಹುಟ್ಟುಹಬ್ಬದ ಪ್ರಯುಕ್ತ ನಡೆಯುವ ಗುರುವಂದನಾ ಕಾರ್ಯಕ್ರಮದಲ್ಲಿ ಮುಗುಳ್ನಗೆಯ ಮಂದಾರ ಅಂತಕ್ಕಂಥ ಒಂದು ಪ್ರಶಸ್ತಿ ಪ್ರದಾನ ಕೂಡ ನಡೆಯಲಿದೆ. ಆ ಒಂದು ಮಠದ ಪೂಜ್ಯರ ಇಚ್ಛೆ ಏನಿದೆಪ್ಪ ಅಂತಂದರೆ, ಹುಟ್ಟುಹಬ್ಬ ಕೇವಲ ನೆಪವಾಗಿರಬೇಕು, ಇಡೀ ಸಮಾಜದಲ್ಲಿರ್ತಕ್ಕಂಥ ದೀನ ದಲಿತರ ಒಂದು ಕೆಲಸ ಕಾರ್ಯಗಳನ್ನು ಆ ಹುಟ್ಟುಹಬ್ಬದ ಮೂಲಕ ಮಾಡಬೇಕು ಅಂತಕ್ಕಂಥ ಅವ್ರ ಇಚ್ಛೆ ಇತ್ತು. ಅದಕ್ಕೆ ನಮ್ಮ ಭಕ್ತರು ಏನಪ್ಪ ಅಂತಂದ್ರೆ ಗುರುವಂದನಾ ಕಾರ್ಯಕ್ರಮ ಆಗಿರ್ಬೋದು, ಗುರುಗಳ ಹುಟ್ಟುಹಬ್ಬ ನಮಗಾಗಿರ್ಬೋದು, ಅದರ ಆ ಒಂದು ಗುರುಗಳ ದೃಷ್ಟಿಯಲ್ಲಿ ಏನಪ್ಪ ಅಂತಂದ್ರೆ ಇದು ಒಂದು ಭಕ್ತರ ಆರೋಗ್ಯ ದಿನ ಅಂತೇಳಿ ಅವರು ಮಾರ್ಪಾಡು ಮಾಡಿ ಇಡೀ ಭಕ್ತ ಕುಲಕ್ಕೆ ಅವತ್ತಿನ ದಿವಸ ರಕ್ತದಾನ ಶಿಬಿರ, ನೇತ್ರ ಚಿಕಿತ್ಸೆ, ಅಗತ್ಯ ಬಿದ್ದರೆ ಆ ಒಂದು ಇವತ್ತಿನ ಬಿ ಪಿ ಶುಗರ್ ಅಂತ ಹೇಳಿದ್ರಲ್ಲ ಅದೊಂದು, ಹೀಗೆ ಹಲವಾರು ಕಾರ್ಯಕ್ರಮಗಳನ್ನು ಮಾಡುವುದರ ಮೂಲಕ ಸಮಾಜಮುಖಿಯಲ್ಲಿ ನಾವು ಕೂಡ ಅವರ ಜೊತೆಯಲ್ಲಿ ಕೈ ಜೋಡಿಸೋಣ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ಆ ಅಪ್ಪಾಜಿಯವರು ಒಂದು ಮಾತು ಯಾವಾಗಲೂ ಹೇಳ್ತಾ ಇದ್ದಾರೆ, ಏನಪ್ಪ ಅಂತಂದರೆ ಲಿಂಗ ಪೂಜೆ ಮಾಡಿಕೊಂಡ್ರೆ ಒಂದು ದಿನ ಆನಂದ ಸಿಗುತ್ತಂತೆ, ಸಮಾಜ ಸೇವೆ ಮಾಡ್ತಾ ಇದ್ದಾರೆ ಜೀವನ ಪೂರ್ತಿ ಆನಂದ ಸಿಗುತ್ತಂತೆ. ಈ ಮಾತು ಎಲ್ಲ ಕಾರ್ಯಕ್ರಮದವ್ರು ಹೇಳ್ತಾ ಇದ್ದಾರೆ. ಅಂಥ ಒಂದು ಸಮಾಜ ಸೇವೆಯಲ್ಲಿ ಸೇವೆಯಲ್ಲಿ ಮಾಡ್ತಕ್ಕಂಥ ಒಂದು ಹೆಣ್ಣುಮಗಳನ್ನು ಗುರುತಿಸಿ ಇವತ್ತು ಆ ಮಠದ ಪ್ರತಿಷ್ಠಿತ ಪ್ರಶಸ್ತಿಯಾದ ಮುಗುಳ್ನಗೆ ಮಂದರ ಅಂತಕ್ಕಂಥ ಪ್ರಶಸ್ತಿಯನ್ನು ಈ ಒಂದು ಭಾಗದ ಜನಪ್ರಿಯ ಒಂದು ಸಮಾಜ ಸೇವಕಿಯ ಕೆಲಸ ಮಾಡ್ತಿರ್ತಕ್ಕಂಥ ಜಯಶ್ರೀ ಮೇಡಮ್ ಅವರಿಗೆ ಒಂದು ಪ್ರಶಸ್ತಿ ಆಯ್ಕೆ ಮಾಡಿದ್ದಾರೆ. ದಿನಾಂಕ ಇಪ್ಪತ್ತೈದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ಏಳು ನಲವತ್ತೈದಕ್ಕೆ ಆ ಒಂದು ಹರಗುರು ಚರಮೂರ್ತಿಗಳ ಸಮ್ಮುಖದಲ್ಲಿ ನಾಡಿನ ಎಲ್ಲ ಒಂದು ರಾಜಕೀಯ ಗಣ್ಯ ವ್ಯಕ್ತಿಗಳ ಸಮ್ಮುಖದಲ್ಲಿ ಅವರಿಗೆ ಪ್ರಶಸ್ತಿ ಪ್ರದಾನ ಕೂಡ ಅವತ್ತಿನ ನಡೆಯಲಿದೆ. ಆದ ಕಾರಣ ಸಕಲ ಸದ್ಭಕ್ತಾದಿಗಳು ಅವತ್ತಿನ ದಿವಸ ನಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶ್ರೀ ಗುರುಗಳ ಕೃಪೆಗೆ ಪಾತ್ರ ಆಗಬೇಕಂತ ತಮ್ಮಲ್ಲಿ ಕೇಳಿಕೊಳ್ತೇನೆ.
ಸಮಸ್ತ ಸದ್ಭಕ್ತಾದಿಗಳೇ, ಇವತ್ತಿನ ದಿವಸ ಈ ಪತ್ರಿಕಾಗೋಷ್ಠಿ ಮಾಡುವ ಉದ್ದೇಶವೇನೆಂದರೆ, ಪ್ರತಿಷ್ಠಿತ ನಾಡಿನ ಹೆಸರಾಂತ ಮಠಗಳಲ್ಲಿ ಒಂದಾಗಿರ್ತಕ್ಕಂಥ ಶಾಬಾದ್ ತಾಲೂಕಿನ ಮುಗುಳುನಾಗಾವಿಯ ಮಹಾಮಠದ ಒಡೆಯರಾದ ಶ್ರೀಮದ್ ಘನಲಿಂಗ ಚಕ್ರವರ್ತಿ ಅಭಿನವ ಸಿದ್ಧಲಿಂಗ ಶಿವಾಚಾರ್ಯ ಅಪ್ಪಗಳವರ ನಲವತ್ತೆಂಟನೇ ಜನ್ಮದಿನದ ಅಂಗವಾಗಿ ಶ್ರೀಮಠದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳ ಹಮ್ಮಿಕೊಳ್ಳಲಾಗಿದ್ದು, ಶ್ರೀಗಳ ಗುರುವಂದನಾ ಕಾರ್ಯಕ್ರಮದ ಅಂಗವಾಗಿ ಅನೇಕ ಕಾರ್ಯಕ್ರಮಗಳಲ್ಲಿ ಉಚಿತ ಕಣ್ಣಿನ ನೇತ್ರ ಚಿಕಿತ್ಸಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು ಹಾಗೂ ಬ್ಲಡ್ ರಕ್ತದಾನ ಶಿಬಿರ ಕೂಡ ಹಮ್ಮಿಕೊಳ್ಳಲಾಗಿದೆ.
ಬಾ ಬಾ.
ಆದ ಕಾರಣ ಸಮಸ್ತ ಸದ್ಭಕ್ತರು ನಾಡಿನ ಎಲ್ಲ ಚರಮೂರ್ತಿಗಳ ಹರಗುರು ಚರಮೂರ್ತಿಗಳ ಸಮ್ಮುಖದಲ್ಲಿ ಅವತ್ತಿನ ದಿವಸ ರಾತ್ರಿ ಏಳು ಗಂಟೆಗೆ ಗುರುವಂದನಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ನಾಡಿನ ಪ್ರತಿಷ್ಠಿತ ಪ್ರಶಸ್ತಿಗಳಲ್ಲಿ ಒಂದಾಗಿರ್ತಕ್ಕಂಥ ಮುಗುಳು ನಗೆಯ ಮಂದಾರ ಅಂತಕ್ಕಂಥ ಪ್ರಶಸ್ತಿಯನ್ನು ಶ್ರೀಮಠದಿಂದ ಕೊಡಲಾಗುವುದು. ಆ ಒಂದು ಪ್ರಶಸ್ತಿಯನ್ನು ಈ ವರ್ಷಕ್ಕೆ ಭಾಜನರಾಗಿರ್ತಕ್ಕಂಥ ಸಮಾಜ ಸೇವಕಿ ಶ್ರೀಮತಿ ಜಯಶ್ರೀ ಅಕ್ಕ ಮತ್ತಿಮೂಡವರಿಗೆ ಆಯ್ಕೆ ಮಾಡಲಾಗಿದ್ದು, ಆ ಒಂದು ಕಾರ್ಯಕ್ರಮದಲ್ಲಿ ತಾವು ಎಲ್ಲರೂ ಭಾಗಿಗಳಾಗಿ ತನುಮನ ಧನವನ್ನು ಸಲ್ಲಿಸಿ ಶ್ರೀ ಗುರುವಿನ ಕೃಪೆಗೆ ಪಾತ್ರ ಆಗಬೇಕಂತ ಹೇಳಿ ತಮ್ಮಲ್ಲಿ ಶ್ರೀಮಠದ ವತಿಯಿಂದ ನಾವು ತಮ್ಮೆಲ್ಲರನ್ನು ಕೂಡ ಆಹ್ವಾನಿಸುತ್ತಿದ್ದೇವೆ.
ಮತ್ತು ವಿಶೇಷವಾಗಿ ಯಾರು ಗೆಸ್ಟ್ ಅದು ಬರ್.
ಅವತ್ತಿಂದ ವಿಶೇಷವಾಗಿ ಕಲಬುರಗಿ ಸಂಸ್ಥಾನ ಶರಣಬಸವೇಶ್ವರ ಸಂಸ್ಥಾನದ ದ್ರಾಕ್ಷಾಯಣಿ ಅವ್ವ ಕೂಡರು ಆಗಮಿಸ್ತಾ ಇದ್ದಾರೆ. ಅವರ ಒಂದು ಅಮೃತ ಹಸ್ತದಿಂದ ಜಯಶ್ರೀ ಅಕ್ಕವರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಗುವುದು. ಅನೇಕ ನಾಡಿನ ಮಠಾಧೀಶರು ಕೂಡ ಆಗಮಿಸಲಿದ್ದಾರೆ, ರಾಜಕೀಯ ಗಣ್ಯ ವ್ಯಕ್ತಿಗಳು ಆಗಮಿಸಲಿದ್ದಾರೆ. ಆದ ಕಾರಣ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿ ಆಗಬೇಕಂತ ಹೇಳಿ ತಮ್ಮೆಲ್ಲರೂ ನಾವು ವಿಶೇಷವಾಗಿ ಆಮಂತ್ರಿಸುತ್ತೇವೆ.